ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my channel Learners Academy Karnataka. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ನಾವೇನು ನೋಡಲಿಕ್ಕೆ ಹೋಗೋಣ ಅಂತ ಹೇಳಿದ್ರೆ, ಕೆಸೆಟ್ 2025ಕ್ಕೆ ಸಂಬಂಧಪಟ್ಟ ಹಾಗೆ ಕೆಇ ಅವರು ದಿನಾಂಕ 25-11-2025ರಂದು ಒಂದು ಪ್ರಕಟಣೆ ಹೊರಡಿಸಿದ್ದಾರೆ. ಅದು ಏನು ಎಂಬುದಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆಇ ಅವರು 22-8-2025ಕ್ಕೆ ಕೆಸೆಟ್ 2025ರ ನೋಟಿಫಿಕೇಷನನ್ನು ಬಿಟ್ಟು 24-9-2025ರವರೆಗೆ ಅಪ್ಲಿಕೇಶನ್ಗೆ ಡೇಟ್ ಕೊಟ್ಟಿದ್ದರು. ಅದಾದಮೇಲೆ 24ನೇ ತಾರೀಕು ಹಾಲ್ ಟಿಕೆಟ್ ಡೌನ್ಲೋಡ್ಗೆ ಅವಕಾಶ ಮಾಡಿಕೊಟ್ಟು 2ನೇ ತಾರೀಕು 11ನೇ ತಿಂಗಳು 2025ನೇ ವರ್ಷ ಎಕ್ಸಾಮನ್ನು ನಡೆಸಿ ಅದರ ತಾತ್ಕಾಲಿಕ ಅಂಕಪಟ್ಟಿಯನ್ನು 15-11-2025ರಂದು ಪ್ರಕಟಿಸಿ ಅದರ ರಿಸಲ್ಟನ್ನು 21-11-2025ಕ್ಕೆ ಪ್ರಕಟಣೆ ಮಾಡಿದ್ದಾರೆ. ಸ್ನೇಹಿತರೆ, ಇವಾಗೆಲ್ಲ ನೀವೇನು ಡೇಟ್ ನೋಡಿದ್ರಲ್ವ, ಈ ಡೇಟ್ನ ಅಬ್ಸರ್ವ್ ಮಾಡ್ತಾ ಹೋದರೆ ಕೆಇ ಅವರು ಎಷ್ಟು ಸ್ಪೀಡಾಗಿ ಅಂದರೆ ಒಂದು ದಾಖಲೆಯ ಕೆಸೆಟ್ ಎಕ್ಸಾಮನ್ನು ಮಾಡಿ ಮುಗಿಸಿದ್ದಾರೆ ಅಂತ ಹೇಳಬಹುದು. ಯಾಕೆಂದರೆ 22ನೇ ತಾರೀಕು ಸೆಪ್ಟೆಂಬರ್ ತಿಂಗಳು 2025ಕ್ಕೆ ನೋಟಿಫಿಕೇಷನ್ ಬಿಡ್ತಾರೆ. 21ನೇ ತಾರೀಕು ನವೆಂಬರ್ ತಿಂಗಳು 2025ಕ್ಕೆ ರಿಸಲ್ಟನ್ನು ಬಿಡ್ತಾರೆ. Within the span of 3 month, ಅಂದರೆ 3 ತಿಂಗಳ ಒಳಗಾಗಿ ನೋಟಿಫಿಕೇಷನ್ ಬಿಟ್ಟು ಅಪ್ಲಿಕೇಶನ್ ಹಾಕಿಸಿ ಎಕ್ಸಾಮ್ ಮಾಡಿ ಎಕ್ಸಾಮ್ನ ರಿಸಲ್ಟ್ ಬಿಟ್ಟಿದ್ದಾರೆ. ನಿಜವಾಗ್ಲೂ ಕೆಸೆಟ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ ಸ್ನೇಹಿತರೆ, ಈ ನೋಟಿಫಿಕೇಷನ್ ಏನು ಅಂತ ನೋಡೋದಾದರೆ ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2025 ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಮತ್ತು ತಾತ್ಕಾಲಿಕ ಪಟ್ಟಿಗೆ ಸಂಬಂಧಿಸಿದಂತೆ ಅಂತ. ಸ್ನೇಹಿತರೆ, ಈಗೇನು ನಮ್ಮ ಕರ್ನಾಟಕ ಗೌರ್ಮೆಂಟ್ ಅವರು ಒಂದು ಜಾತಿ ಗಣತಿ ಅಂತ ಮಾಡ್ತಾರೆ. ಆ ಜಾತಿ ಗಣತಿ ಆದಮೇಲೆ ಜಸ್ಟಿಸ್ ನಾಗಮೋಹನ್ ದಾಸ್ ಇವರ ಕಮಿಷನ್ ಒಂದು ಸಲಹೆಯ ಮೇರೆಗೆ ಪರಿಶಿಷ್ಟ ಜಾತಿಯಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಎಂದು ವರ್ಗೀಕರಿಸ್ತಾರೆ. ಸ್ನೇಹಿತರೆ, ನೀವು ಇಲ್ಲಿ ನೋಡಬಹುದು, ಪರಿಶಿಷ್ಟ ಜಾತಿಯಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಎಂದು ವರ್ಗೀಕರಿಸಿ ಆದೇಶಿಸಿದ್ದಾರೆ. ಇದನ್ನು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅಳವಡಿಸಿಕೊಳ್ಳಲು ತಿಳಿಸಲಾಗಿರುತ್ತದೆ. ಇದು ಯಾವಾಗ ಬಿಡ್ತಾರೆ ಅಂದರೆ ನೋಟಿಫಿಕೇಶನ್ ಸ್ನೇಹಿತರೆ, ಇದೇ ವರ್ಷ 25-8-2025ರಂದು ಬಿಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ನಮ್ಮ ಕೆಸೆಟ್ ನೋಟಿಫಿಕೇಶನ್ ಬಿಟ್ಟು ಒಂದು 3 ದಿನ ಆದಮೇಲೆ ಬಿಟ್ಟಿದ್ದಾರೆ. ಸೊ ಕೆಸೆಟ್ ನೋಟಿಫಿಕೇಶನ್ ಅದಕ್ಕಿಂತ ಮುಂಚೆ ಬಿಟ್ಟಿರೋದ್ರಿಂದ ಸೊ ಕೆಸೆಟ್ ಅವ್ರು ಏನು ಮಾಡ್ತಾರೆ ಅಂದರೆ, ಸೊ ಅಪ್ಲಿಕೇಶನಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ ಹೇಳಿಬಿಟ್ಟು ವರ್ಗೀಕರಣ ಮಾಡಿರಲ್ಲ ಸ್ನೇಹಿತರೆ. ಅವರು ಜಸ್ಟ್ RD ಸಂಖ್ಯೆಯನ್ನು ನಮೂದಿಸಿ ಅಂತ ಕೇಳಿರ್ತಾರೆ. ಅಪ್ಲೈ ಮಾಡೋ ಟೈಮಲ್ಲಿ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಬಟ್ ಆದರೆ ಕೆಸೆಟ್ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ ತಿಳ್ಕೊಳ್ಳೋಕ್ಕೆ ಈ ಹಾಲ್ ಟಿಕೆಟ್ ಬಿಡ್ತಾರಲ್ವಾ, ನೀವು ನೋಡ್ಬೋದು ಇಲ್ಲಿ 24ರಂದು ಪರೀಕ್ಷೆ ಪ್ರವೇಶ ಪತ್ರ ಡೌನ್ಲೋಡ್ ಮಾಡಲು ಲಿಂಕ್ ಕೊಡ್ತಾರೆ. ಅಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಈ ಮೂರು ಪ್ರವರ್ಗಗಳಿಗೆ ಸಂಬಂಧಪಟ್ಟ ಹಾಗೆ ಆಯ್ಕೆ ಮಾಡಿಕೊಳ್ಳಲು ಅಭ್ಯರ್ಥಿಗಳಿಗೆ ಅವಕಾಶ ಕೊಟ್ಟಿರ್ತಾರೆ. ಅಲ್ಲಿ ಅವರು ಯಾರು ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ ಟಿಕ್ ಮಾಡಿರ್ತಾರೋ ಅದನ್ನು ಅವರು ಅಲ್ಲಿ ಗುರುತಿಸ್ಕೊಂಡಿರ್ತಾರೆ ಸ್ನೇಹಿತರೆ. ಅದು ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ನಿಮಗೆ ಗೊತ್ತಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇವಾಗ ಏನಾಗಿದೆ ಅಂದರೆ, ಕೆಲವೊಬ್ಬರು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋ ಸಂದರ್ಭದಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ ಘೋಷಿಸ್ಕೊಳ್ಳೋ ಟೈಮಲ್ಲಿ ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮದು ಪ್ರವರ್ಗ ಬಿ ಇತ್ತು, ನಾನು ಪ್ರವರ್ಗ ಎ ಕೊಟ್ಟಿದ್ದೀನಿ, ನಂದು ಪ್ರವರ್ಗ ಸಿ ಇತ್ತು, ನಾನು ಪ್ರವರ್ಗ ಬಿ ಕೊಟ್ಟಿದ್ದೀನಿ, ಈ ಥರ ತಪ್ಪು ಮಾಡಿದ್ದೀನಿ ಅಂತ ಹೇಳ್ತಾರೆ. ನೀವಿಲ್ಲಿ ನೋಡ್ಬೋದು, ಹಲವು ಅಭ್ಯರ್ಥಿಗಳು ತಪ್ಪಾಗಿ ಪ್ರವರ್ಗಗಳ ಆಯ್ಕೆಯನ್ನು ಮಾಡಲಾಗಿದ್ದು ಅದನ್ನು ಸರಿಪಡಿಸುವಂತೆ ಪ್ರಾಧಿಕಾರಕ್ಕೆ ಮನವಿಗಳನ್ನು ಮಾಡುತ್ತಿದ್ದಾರೆ. ಹಾಗೂ ಕೆಲವು ಸಂಘಟನೆಗಳು ಸಹ ಕೆಲವರು ಉದ್ದೇಶಪೂರ್ವಕವಾಗಿ ತಪ್ಪು ಪ್ರವರ್ಗ ಘೋಷಿಸಿಕೊಂಡಿದ್ದಾರೆ ಎಂದು ದೂರಿರುತ್ತಾರೆ. ಅಂದರೆ ಅದೇ ಹೇಳ್ತಾ ಇರೋದು ನಾನು, ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಇದ್ದವರು ಕೆಲವೊಬ್ಬರು ಮಿಸ್ಟೇಕ್ ಆಗಿ ಗುರುತಿಸ್ಕೊಂಡಿದ್ದಾರೆ, ಆ ಥರ ಕೆಲವೊಬ್ಬರು ಉದ್ದೇಶಪೂರ್ವಕವಾಗಿಯೇ ಮಾಡಿದ್ದಾರೆ ಅಂತ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಕೆಇಎ ಏನು ಹೇಳ್ತಿದೆ, ಇಂಪಾರ್ಟೆಂಟ್ ಸ್ನೇಹಿತರೆ, ಈ ವಿಡಿಯೋದ ಇಂಪಾರ್ಟೆಂಟ್ ಭಾಗ ಇದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪ್ರಕಟಿಸಿರುವ ಕೆಸೆಟ್ 2025ರ ಪರೀಕ್ಷೆಯಲ್ಲಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿರುವ ಎಲ್ಲ ಅಭ್ಯರ್ಥಿಗಳಿಗೆ ಈ ಕೆಳಗಿನಂತೆ ಸ್ಪಷ್ಟೀಕರಣ ನೀಡಿದೆ. ಅಂದರೆ ಏನು ಹೇಳ್ತಾರೆ ಅಂದರೆ, ಈಗ ರಿಸಲ್ಟ್ ಬಿಟ್ಟಾಗಿದೆ, ಪ್ರೊವಿಷನಲ್ ರಿಸಲ್ಟ್ ಬಿಟ್ಟಾಗಿದೆ, ಬಟ್ ಆದರೆ ರಿಸಲ್ಟ್ ಬಿಟ್ಟ ತಕ್ಷಣ ನೀವು ಕ್ವಾಲಿಫೈ ಆಗಿದ್ದೀರಾ ಅಂತ ಅಲ್ಲ. ಯಾಕಂದರೆ ನೀವು ಸಲ್ಲಿಸಿದ ಡಾಕ್ಯುಮೆಂಟ್ಗಳನ್ನ, ಅಂದರೆ ಈಗ ನೀವು ಆನ್ಲೈನಲ್ಲಿ ಏನು ಡಾಕ್ಯುಮೆಂಟ್ಗಳನ್ನ, ಫಾರ್ ಎಕ್ಸಾಂಪಲ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂದರೆ RD number ಹಾಕಿರ್ತೀರಾ ಮತ್ತು ನಿಮ್ಮ MSc ಮಾರ್ಕ್ಸ್ಗಳನ್ನ ನಮೂದು ಮಾಡಿರ್ತೀರಾ, MSc register ನಂಬರ್ನ ಕೊಟ್ಟಿರ್ತೀರ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ದಾಖಲೆಗಳನ್ನ ನೀವು ಕೊಟ್ಟಿರಲ್ಲ. ಆ ದಾಖಲೆಗಳನ್ನೇ ಪರಿಶೀಲನೆ ಮಾಡೋದೇ ದಾಖಲಾತಿಗಳ ಪರಿಶೀಲನೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅದಕ್ಕೊಂದು ಟೈಮ್ ಮಾಡ್ತಾರೆ. ಆ ದಾಖಲಾತಿಗಳ ಪರಿಶೀಲನೆ ಸಮಯದಲ್ಲಿ ನೀವು ಅರ್ಜಿಯಲ್ಲಿ ಸಲ್ಲಿಸಿರುವ ಡಾಕ್ಯುಮೆಂಟ್ಗೂ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಗೂ ನೈಜತೆ ಪರಿಶೀಲನೆ ಮಾಡ್ತಾರೆ ಸ್ನೇಹಿತರೆ. ಅದೇನಾದರೂ ಹೊಂದಾಣಿಕೆ ಆದರೆ ಮಾತ್ರ ನೀವು ಕೆಸೆಟ್ ಎಲಿಜಿಬಲ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು, ಅದೇನಾದರೂ ಹೊಂದಾಣಿಕೆ ಆಗಿಲ್ಲ ಅಂತ ಹೇಳಿದರೆ ನಿಮ್ಮ ಕೆಸೆಟ್ ಎಲಿಜಿಬಿಲಿಟಿಯನ್ನು ಕ್ಯಾನ್ಸಲ್ ಮಾಡ್ತಾರೆ. ನೀವು ನೋಡ್ಬೋದು ಇಲ್ಲಿ, ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ನೀಡಿರುವ ಮಾಹಿತಿ ಆಧರಿಸಿ ತಾತ್ಕಾಲಿಕ ಪಟ್ಟಿ ಪ್ರಕಟಿಸಲಾಗಿರುತ್ತದೆ. ಅಂದರೆ ನೀವು ಆನ್ಲೈನಲ್ಲಿ ಕೊಟ್ಟಿರೋ ಮಾಹಿತಿ ಪ್ರಕಾರವಾಗಿ ತಾತ್ಕಾಲಿಕ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ತಾತ್ಕಾಲಿಕ ಪಟ್ಟಿಯಲ್ಲಿ ಹೆಸರು ಬಂದ ಮಾತ್ರಕ್ಕೆ ಕೆಸೆಟ್ 2025 ಅರ್ಹತಾ ಪ್ರಮಾಣ ಪತ್ರ ಖಾತ್ರಿಯಾಗಿದೆ ಎಂದರ್ಥವಲ್ಲ. ಅದೇ ಹೇಳಿದ್ದು ನಾನು ನಿಮಗೆ, ಇದು ಅರ್ಹತಾ ಪಟ್ಟಿಯಲ್ಲಿ ಹೆಸರು ಬಂದ ಮಾತ್ರಕ್ಕೆ ನಿಮಗೆ ಕೆಸೆಟ್ ಆಗಿದೆ ಅಂತ ಅಲ್ಲ. ಅದೇ ಕೆಇಎ ಅವರು ದಾಖಲೆಗಳ ನೈಜತೆಯನ್ನು ಪರಿಶೀಲನೆ ಮಾಡ್ತಾರೆ. ಆ ದಾಖಲೆಗಳು ಜೆನ್ಯೂನ್ ಆಗಿದೆ ಅಂತ ಅಂದಾಗ ಮಾತ್ರ ನಿಮಗೆ ಕೆಸೆಟ್ ಸರ್ಟಿಫಿಕೇಟನ್ನು ಕೊಟ್ಟು ಕಳಿಸ್ತಾರೆ. ಎರಡನೇದಾಗಿ ನೀವು ನೋಡ್ಬೋದು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ದಾಖಲೆ ಪರಿಶೀಲನೆಗೆ ಆಹ್ವಾನಿಸುವ ದಿನವಂದು ತಾವು ಅರ್ಜಿಯಲ್ಲಿ ಸಲ್ಲಿಸಿರುವ ಮೀಸಲಾತಿ ಸಂಬಂಧಿತ ಸ್ನಾತಕೋತ್ತರ ಪದವಿ ಪ್ರಮಾಣ ಪತ್ರಗಳ ಮೂಲ ಪ್ರತಿಗಳನ್ನು ಹಾಜರುಪಡಿಸಬೇಕು. ಸರಿ ಇರುವ ಬಗ್ಗೆ ಪರಿಶೀಲಿಸಿದ ನಂತರ ಮಾತ್ರ ಕೆಸೆಟ್ ಪ್ರಮಾಣ ಪತ್ರ ನೀಡಲಾಗುವುದು.
ಮೂರನೇದಾಗಿ ನೀವು ನೋಡ್ಬೋದು, ಕೆಸೆಟ್ 2025 ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿರುವ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳು RD ಸಂಖ್ಯೆ ಇರುವ ತಹಸೀಲ್ದಾರರಿಂದ ವಿತರಿಸಲ್ಪಟ್ಟ ಪ್ರಮಾಣ ಪತ್ರವನ್ನು ದಾಖಲೆ ಪರಿಶೀಲನೆ ಸಂದರ್ಭದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸಬೇಕು. ಹಾಜರುಪಡಿಸಲು ವಿಫಲರಾದರೆ ಅವರಿಗೆ ಪ್ರಮಾಣ ಪತ್ರ ನೀಡಲಾಗುವುದಿಲ್ಲ ಹಾಗೂ ಆ ಪ್ರವರ್ಗಕ್ಕೆ ನಿಗದಿಯಾಗಿರುವ ಸ್ಲಾಟ್ಗಳನ್ನು ಭರ್ತಿ ಮಾಡಲು ಮುಂದಿನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ನಿಯಮಾನುಸಾರ ಕ್ರಮ ವಹಿಸಲಾಗುವುದು ಸ್ನೇಹಿತರೆ. ಕೊನೆಯದಾಗಿ ಈ ವಿಡಿಯೋನ ಸಮರೈಸ್ ಮಾಡೋದಾದರೆ ಸ್ನೇಹಿತರೆ, KEA ಅವರು ಹೇಳ್ತಾ ಇರೋದಿಷ್ಟೇ, ನಿಮ್ಮ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೈಜತೆಯನ್ನು ಪರೀಕ್ಷಿಸಿದ ನಂತರವೇ ನಿಮಗೆ ಕೆಸೆಟ್ ಪ್ರಮಾಣ ಪತ್ರವನ್ನು ವಿತರಿಸಲಾಗುವುದು. ನಿಮ್ಮದು ಡಾಕ್ಯುಮೆಂಟಲ್ಲಿ ಒಂದಿದೆ, ನೀವು ಅಪ್ಲೈ ಮಾಡಿದ್ದು ಒಂದಿದೆ ಅಂತ ಹೇಳಿದಾಗ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಂದರ್ಭದಲ್ಲಿ ಸಿಕ್ಕಾಕೊಬೀಳ್ತೀರ. ಆಗ ಸಿಕ್ಕಾಕೊಬಿದ್ದಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮನ್ನು ಸ್ಲಾಟಿಂದ ತೆಗಿತಾರೆ. ಈಗ ನಿಮ್ಮ ನೆಕ್ಸ್ಟು ಆ ರ್ಯಾಂಕ್ ಲಿಸ್ಟಲ್ಲಿ ನಿಮ್ಮ ನೆಕ್ಸ್ಟು ಯಾರು ಇರ್ತಾರೋ ಅವರಿಗೆ ಕೆಸೆಟ್ ಪ್ರಮಾಣವನ್ನು ಕೊಡ್ತಾರೆ ಸ್ನೇಹಿತರೆ. ಇದಿಷ್ಟು ವಿಡಿಯೋ ಆಗಿತ್ತು. ಈ ವಿಡಿಯೋದಲ್ಲಿ ಹೇಳಿರುವ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. Thank you.